ಮಕ್ಕಳೇ, ಸಾಲು ಮರದ ತಿಮ್ಮಕ್ಕ ಇವರ ಹೆಸರನ್ನು ಯಾರಾದ್ರೂ ಕೇಳಿದಿರಾ? ಯಾಕೆ ಇವರನ್ನು ಸಾಲು ಮರದ ತಿಮ್ಮಕ್ಕ ಅಂತ ಹೇಳ್ತೇವೆ?
ಟೀಚರ್,
ಓ, ನೀನೇನ ನಮ್ಮ ತರಗತಿಗೆ ಇವತ್ತು?
ನನ್ನದು ಬರ್ತ್ಡೇ.
ವಾ, ಹುಟ್ಟಿದ ಹಬ್ಬವಾ?
ಚಾಕ್ಲೇಟ್.
ಹಾಗೆ ಎಷ್ಟನೇ ವರ್ಷದ ಹುಟ್ಟಿದ ಹಬ್ಬ?
ಹತ್ತು.
ಹತ್ತನೇ ವರ್ಷದ್ದು. ಒಳ್ಳೇದಾಗ್ಲಿ ಆಯ್ತಾ, ಖುಷಿ ಆಯ್ತು. ಹಾ ಮಕ್ಕಳೇ, ಚಪ್ಪಾಳೆ ಕೊಡ್ಲಿಕ್ಕಿಲ್ವಾ? ನಿಮ್ಗೆ ಸಹ ಚಾಕ್ಲೇಟ್ ಮತ್ತೆ ಕೊಡ್ತೇನೆ.
ಟೀಚರ್ ಗಿಫ್ಟ್ ಇಲ್ವಾ?
ಹಾ, ಗಿಫ್ಟ್ ಬೇಕಾ ನಿಂಗೀಗ?
ಗಿಫ್ಟ್
ಟೀಚರ್ ಹತ್ರ ಗಿಫ್ಟ್ ಕೇಳುದಾ? ನಿಂಗೆ ಗಿಫ್ಟ್ ಎಂತ ಕೊಡುದು ಮಾರಯ್ಯ? ಹಾ ಸುಧೀರಣ್ಣ, ಅಧ್ಯಕ್ಷರಿಗೆ ತಂದ ಗಿಡ ಇತ್ತಲ್ಲ, ಅದ್ರಲ್ಲಿ ಉಳಿದಿದ? ಹಾ, ಮಾವಿನ ಮರ. ಹಾ ಕೊಡಿ. ಅಲ್ಲ, ನಮ್ಮ ಹುಡುಗನಿಗೆ ಪಾಪ ಹುಟ್ಟಿದ ಹಬ್ಬ ಅಂತೆ. ಹೌದೌದು, ಕೊಡಿ ತನ್ನಿ. ಆ ಪುಟ್ಟ, ನಾನ್ ನಿಂಗೆ ಒಂದು ಚಂದ ಗಿಡ ಕೊಡ್ತೇನೆ. ಫಸ್ಟಿಗೆ ಆ ಗಿಡವನ್ನು ನೆಟ್ಟು ನೀರೆಲ್ಲ ಹಾಕಿ ಆ ಗಿಡವನ್ನು ಪೋಷಿಸ್ಬೇಕು. ನೀನು ಬೆಳೀತಾ ಹೋಗ್ತೀಯಲ್ಲ, ಉದ್ದ ಆಗ್ತಾ ಹೋಗ್ತೀಯಲ್ಲ, ಅದೇ ರೀತಿ ನಿನ್ನ ಒಟ್ಟಿಗೆ ಆ ಗಿಡ ಕೂಡ ಬೆಳೀತಾ ಹೋಗ್ತದೆ. ಎಷ್ಟು ಚಂದ ಅಲ್ವಾ? ಮತ್ತೆ ನಿನ್ನ ಪ್ರತಿ ವರ್ಷದ ಹುಟ್ಟಿದ ಹಬ್ಬಕ್ಕೂ ನೀನು ಈ ರೀತಿ ಒಂದೊಂದೇ ಗಿಡ ನೆಡ್ತಾ ಹೋಗ್ಬೇಕು.
ಆಯ್ತು.
ನೋಡು, ನಿಂಗೆ ಎಂಬತ್ತು ವರ್ಷ ಆಗ್ತದೆ ಅಂತ ಇಟ್ಕೊಳ್ಳುವ. ಆ ನೀನಾಗ ಅಜ್ಜ ಆಗ್ತಿ. ನಿನ್ನ ಮಕ್ಕಳು ನಿನ್ನ ಮೊಮ್ಮಕ್ಕಳೆಲ್ಲ ಬರ್ತಾರೆ ಮನೆಗೆ, ಅಜ್ಜ ಅಜ್ಜ ಅಂತ. ಈ ಗಿಡಗಳೆಲ್ಲ ಮರ ಆಗಿರ್ತದಲ್ವಾ, ಅದನ್ನು ತೋರಿಸ್ಬೋದು. ಇದು ನೋಡು, ನನ್ಗೆ ಹತ್ತು ವರ್ಷ ಇದ್ದಾಗ ಯಾರು ಕೊಟ್ಟ ಗಿಡ?
ಟೀಚರ್ ಕೊಟ್ಟಾಗಿ.
ಆ ಟೀಚರ್ ಕೊಟ್ಟ ಗಿಡ ನೋಡಿ ಇಷ್ಟು ದೊಡ್ಡದಾಗಿದೆ ಅಂತ ಮರವನ್ನು ನೀನು ಅವರಿಗೆ ತೋರಿಸ್ಬೋದು. ಇದು ಹನ್ನೊಂದನೇ ವರ್ಷದ ಗಿಡ ನೆಟ್ಟದ್ದು, ಇದು ಹನ್ನೆರಡನೇ ವರ್ಷದಲ್ಲಿ ಗಿಡ ನೆಟ್ಟದ್ದು. ಎಷ್ಟು ಮರ ಆಗಿರ್ತದಲ್ವಾ?
ಹೌದು.
ಹಾ ಹಾ ಎಂತ ಮಕ್ಕಳೇ?
ಟೀಚರ್, ನಾನು ಸಹ ನನ್ನ ಅಪ್ಪನ ಹುಟ್ಟಿದ ಹಬ್ಬಕ್ಕೆ ಗಿಡ ಕೊಡ್ತೇನೆ.
ಹಾ, ನೀನ್ ಸಹ ಗಿಡವೇ ಕೊಡ್ತೀಯಾ? ಒಳ್ಳೇದಾಯ್ತಲ್ಲ. ನೋಡಿ, ಆಟದ ಸಾಮಾನು, ತಿಂಡಿ ಅದೆಲ್ಲ ಕೊಟ್ರೆ ಎಷ್ಟು ದಿನ ಬರ್ತದೆ ಮಕ್ಕಳೇ? ಹಾಳಾಗಿ ಹೋಗ್ತದೆ. ಗಿಡ ಆದ್ರೆ ನಿಮ್ಮ ಜೊತೆಗೆ ಅದು ಕೂಡ ಬೆಳೀತಾ ಇರ್ತದಲ್ವಾ?
ಟೀಚರ್, ನಾನು ಸಹ ಮುಂಗೆ ಬಂದ ತೆಂಗಿನಕಾಯಿ ಕೊಡ್ತೇನೆ ನನ್ನ ದೊಡ್ಡಪ್ಪನಿಗೆ
ಅಲ್ವಾ? ಹಾ, ಎಂತ? ಆ
ನಾನು ತಾರಿ ಪರಂದು ಕೊಡ್ತೇನೆ. ತಾರಿ ಪರ್
ಹೌದು, ಆಯ್ತಾಯ್ತು.
ಇರೋಲ್ ಮಾಡ್ಲಿಕ್ಕೆ.
ಒಟ್ಟಾರೆ ಯಾವ್ದಾದ್ರು ಒಂದು ಗಿಡ ಕೊಡಿ ಮಕ್ಕಳೇ, ಒಳ್ಳೇದು. ಹುಟ್ಟಿದ ಹಬ್ಬಕ್ಕೆ ಅಥವಾ ಏನಾದ್ರೂ ಸಮಾರಂಭ ಎಲ್ಲ ಇದ್ರೆ ಆಯ್ತಾ, ಬೇರೆ ವಸ್ತು ಎಲ್ಲ ಕೊಡುದ್ರ ಬದಲಿಗೆ ಗಿಡ ಕೊಡಿ, ಅದು ಚಿರಕಾಲ ನೆನಪಿನಲ್ಲಿ ಇರ್ತದೆ.
ಟೀಚರ್, ನಿಮ್ಮ ಬರ್ತ್ಡೇ ಯಾವಾಗ?
ಹಾ ಹಾ ಎಂತ? ಈಗ ನನ್ನ ಹುಟ್ಟಿದ ಹಬ್ಬ ಯಾಕೆ ನಾನ್ ಹೇಳುದಿಲ್ಲ, ಮತ್ತೆ ನೀವು ಆ ದಿನ ಪಾಠವೇ ಕೇಳುದಿಲ್ಲ ಸುಮ್ಮನೆಯಲ್ಲಿ ಆದ್ರೂ.
ನಾವು ಸಹ ಎಲ್ಲ ನಿಮಗೆ ಗಿಡವೇ ಕೊಡ್ತೇವೆ.
ಈಗ ನನ್ಗೆ ಹಾಗಾದ್ರೆ ಈ ವರ್ಷ ಗ್ರೀಟಿಂಗ್ ಕಾರ್ಡ್ ಎಲ್ಲ ಇಲ್ವಾ?
ಎಲ್ಲ ಅದು ಬೇಡ ಟೀಚರ್, ನಿಮಗೆ ಸಹ ಗಿಡವೇ ಕೊಡುವ.
ಅಯ್ಯಯ್ಯ, ಈಗ ನೀನ್ ಯಾವ ಗಿಡ ಕೊಡ್ತಿ ನಂಗೆ?
ಎಲ್ಲ ನಾನು ಇದು ಜೀ ಬಿಂಬುಲಿ ಗಿಡ ಕೊಡ್ತೇನೆ.
ಆಯ್ತಾಯ್ತು, ನಮ್ಮ ಮನೇಲಿ ಇಲ್ಲ ಮಾರಾಯ, ಕೊಡು. ಮತ್ತೆ ಎಂತದ?
ಬಿಂಬುಲಿ, ಕೈಬೇವಿನ ಗಿಡ ಕೊಡ್ತೇನೆ.
ಆ ಕಹಿಬೇವು ಒಳ್ಳೇದಾಗ್ತದೆ, ಹೌದು. ಈಗ ಉಂಟಲ್ಲ ನಮ್ಮ ಮನೆಯ ಮುಂದಿನ ತೋಟ ಹೋಗಿ ಕಾಡಾಗ್ಲಿಕ್ಕುಂಟ ಅಂತ. ಇರ್ಲಿ ಇರ್ಲಿ ಮಕ್ಕಳೇ, ನನ್ಗೆ ಮಾತ್ರ ಅಲ್ಲ, ಇನ್ನು ಯಾರಿಗಾದ್ರೂ ಏನೇ ಸಮಾರಂಭ ಇದ್ರೂ ಕೂಡ ನೀವು ಗಿಡವನ್ನೇ ಉಡುಗೊರೆಯಾಗಿ ಕೊಡ್ಬೋದು. ಈ ಮೂಲಕ ನಮ್ಮ ಪರಿಸರ ಸಂರಕ್ಷಣೆಗೆ ನಾವೊಂದಿಷ್ಟಾದ್ರೂ ಸಹಾಯ ಮಾಡಿದ ಹಾಗೆ ಆಗ್ತದೆ ಅಲ್ವಾ? ರಾಮನಿಗೆ ನೋಡಿ, ಸೇತುವೆ ಕಟ್ಲಿಕ್ಕೆ ಸಣ್ಣ ಮಟ್ಟದಲ್ಲಿ ಸಹಾಯ ಯಾರು ಮಾಡಿದ್ದು ಮಕ್ಕಳೇ?
ಕಣಿಲು.
ಅಲ್ವಾ? ಅದೇ ರೀತಿ ಈ ಒಂದು ಪರಿಸರ ಸಂರಕ್ಷಣೆಗೆ ನಾವು ಕೂಡ ಒಂದು ಪುಟ್ಟ ಕಾಣಿಕೆ ಕೊಟ್ಟ ಹಾಗೆ ಆಗ್ತದೆ. ಪರಿಸರ ಸಂರಕ್ಷಣೆ ಯಾರ ಹೊಣೆ? ಯಾರ ಹೊಣೆ ಮಕ್ಕಳೇ?
ಮುಕುಂದನವಣಿ.
ಸರಿ ಹೇಳ, ನಮ್ಮೆಲ್ಲರ ಹೊಣೆ ಅಲ್ವಾ?
ಹೌದು.
ಮುಕುಂದನದ್ದು ಮಾತ್ರ ಅಲ್ಲ, ನಮ್ಮ ನಿಮ್ಮೆಲ್ಲರ ಹೊಣೆ. ಮತ್ತೆ ನಾವು ನಮ್ಮ ಸಮಾರಂಭಕ್ಕೆ ಮತ್ತೆ ವಾರ್ಷಿಕೋತ್ಸವಕ್ಕೆ ಅದಕ್ಕೆಲ್ಲ ಅಧ್ಯಕ್ಷರಿಗೆ ಅತಿಥಿಗಳಿಗೆ ನಾವು ಎಂತ ಕೊಡ್ತೇವೆ? ಉಡುಗೊರೆಯಾಗಿ ನೆನಪಿನ ಕಾಣಿಕೆಗೆ ಗಿಡ ಕೊಡುದಲ್ವಾ?
ಗಿಡ. ಹೌದು.
ಆ ನಾನಾಗ ನಿಮ್ಗೆ ಸಾಲು ಮರದ ತಿಮ್ಮಕ್ಕನ ಬಗ್ಗೆ ಹೇಳಿದೆ ಅಲ್ವಾ ಮಕ್ಕಳೇ? ಇವರು ಇದೇ ಕೆಲಸ ಮಾಡಿದ್ದು. ಅದಕ್ಕೆ ನಾವು ಇವತ್ತು ಅವರನ್ನು ಸಾಲು ಮರದ ತಿಮ್ಮಕ್ಕ ಅಂತ ಕರಿತೇವೆ. ಇವರಿಗೆ ಮಕ್ಕಳಿಲ್ಲ. ಮಕ್ಕಳಿಲ್ಲದ ಆ ಕೊರಗನ್ನು ಅವ್ರು ಹೋಗಲಾಡಿಸ್ಲಿಕ್ಕೆ ಏನ್ ಮಾಡಿದ್ರು? ಗಿಡಗಳನ್ನು ಮರಗಳನ್ನು ತಮ್ಮ ಮಕ್ಕಳ ಹಾಗೆ ಬೆಳೆಸಿ ಪೋಷಣೆ ಮಾಡಿದ್ರು. ಎಷ್ಟು ಒಳ್ಳೆಯ ಕೆಲಸ ಅಲ್ವಾ ಮಕ್ಕಳೇ? ಇವತ್ತಿಂದ ನಾವು ಕೂಡ ಈ ರೀತಿ ಪರಿಸರ ಸಂರಕ್ಷಣೆಯಲ್ಲಿ ಕೈ ಜೋಡಿಸ್ಬೇಕು, ಆಯ್ತಾ?
ಆಯ್ತು.